ಅರ್ಜೆನ್ಸಿ ಅನ್ನೋ ವರ್ಡ್ ಯೂಸ್ ಮಾಡಿರೋ ಕಾರಣದಿಂದಾನೇ ನ್ಯಾಯಾಲಯ ಇವತ್ತು ಬೇಲನ್ನು ಕೊಟ್ಟಿರ್ತಕ್ಕಂಥದ್ದು. ಸೊ ವಾರ ವಾರನೂ ಅವರ ಒಂದು ಹೆಲ್ತ್ ಪ್ರೋಗ್ರೆಸ್ ರಿಪೋರ್ಟನ್ನು ತರಿಸ್ಕೊತಾ ಇದೆ. ನ್ಯಾಯಾಲಯಕ್ಕೆ ಸಲ್ಲಿಸುವಂಥ ಮಾಹಿತಿಗಳಿಗೂ ಎಲ್ಲ ಒಂದು ರೀತಿಯಲ್ಲಿ ಮಿಸ್ ಮ್ಯಾಚ್ ಆಗತ್ತಾ ಅನ್ನುವಂಥ ಊಹೆ ಕೂಡ ಇರ್ತಕ್ಕಂಥದ್ದು. ಅವರ ಆರೋಗ್ಯ ಸಮಸ್ಯೆ ಅವರು ಇಲ್ವಾ ಅನ್ನುವಂಥದ್ದು ಒಂದು ಎದ್ದು ಕಾಣುತ್ತೆ.
ನಮ್ಮ ಜೊತೆ ನಟರಾಜ್ ಶರ್ಮಾ advocate ಅವರಿದ್ದಾರೆ. ಬನ್ನಿ, ನಾನು ಅವ್ರನ್ನೇ ಮಾತನಾಡಿಸ್ತಾ ಹೋಗ್ತೀನಿ. ಈಗ ಒಂಥರ ಕುತೂಹಲ ಮೂಡಿಸ್ಬಿಟ್ಟಿದೆ ಎಸ್ ಪಿ ಪಿ ಅವರ ನಡೆ, ಹಾಗಾಗಿ ಅವ್ರನ್ನೇ ಮಾತನಾಡಿಸ್ತಾ ಹೋಗೋಣ. ಸರ್, ಇವಾಗ ಎಸ್ ಪಿ ಪಿ ಪ್ರಸನ್ನ ಕುಮಾರ್ ಅವರು ಸುಪ್ರೀಂ ಕೋರ್ಟ್ ಮೊರೆ ಹೋಗಿದ್ದಾರೆ, ಮಧ್ಯಂತರ ಜಾಮೀನು ಅರ್ಜಿನ ನೀವು ವಜಾ ಮಾಡಬೇಕು ಅಂತ ಹೇಳಿ. ಯಾಕೆ, ಏನು ಅಂತ?
ಮೇಡಮ್, ಈಗ ಏನು darshan ಅವರಿಗೆ ಬೇಲ್ ಕೊಟ್ಟಿದ್ದಾರೆ, it is a conditional bail and temporary bail. Temporary bail ಕೊಡಲಿಕ್ಕೆ ಕಾರಣ ಆಗಿರ್ತಕ್ಕಂಥದ್ದು ಅವರ ಆರೋಗ್ಯ ಸಮಸ್ಯೆ. ಅವರು ನ್ಯಾಯಾಲಯಕ್ಕೆ ಸಲ್ಲಿಸಿರ್ತಕ್ಕಂಥ ಒಂದು ವಾದದಲ್ಲಿ ಆರೋಗ್ಯ ಸರಿ ಇಲ್ಲ, ಅವರಿಗೆ ಇಮಿಡಿಯೇಟಾಗಿ ಆಪ್ರೇಷನ್ ಮಾಡಬೇಕಾಗಿದೆ. ಆಪ್ರೇಷನ್ ಮಾಡೋ ಕಾರಣದಿಂದ ಇವಾಗ ಇಮಿಡಿಯೇಟಾಗಿ ಅವರಿಗೆ ಅಲ್ಲಿಂದ ಬೇಲ್ ಸಿಗಲಿಲ್ಲ ಅಂತಂದರೆ ಮುಂದೆ ಅವರ ಆರೋಗ್ಯಕ್ಕೆ ದೊಡ್ಡ ಮಟ್ಟದಲ್ಲಿ ಅವರು ಇದಾಗತ್ತೆ, ತುತ್ತಾಗಬೇಕಾಗತ್ತೆ, ಆರೋಗ್ಯ ಇದಕ್ಕೆ ಕ್ಷೀಣಿಸುತ್ತೆ ಅವ್ರದ್ದು. ಆದ್ದರಿಂದ ಅವರು ಮತ್ತು ಪಬ್ಲಿಕ್ ಲೈಫಲ್ಲಿ ಅವರು ಇನ್ವಾಲ್ವ್ ಮಾಡ್ಕೊಂಡಿದ್ದಾರೆ ಅನ್ನೋ ಅಂಥ ಒಂದು ಮಾಹಿತಿಯನ್ನು ನ್ಯಾಯಾಲಯಕ್ಕೆ ಕೊಟ್ಟು ಇವತ್ತು ಬೇಲನ್ನು ಪಡೆದುಕೊಂಡಿದ್ದಾರೆ. ಬೇಲನ್ನು ಪಡೆದುಕೊಂಡ ನಂತರದಲ್ಲಿ ಇವಾಗ ಇಮಿಡಿಯೇಟ್ ಆಪ್ರೇಷನ್ ಬೇಕಾಗಿತ್ತು, ಅರ್ಜೆನ್ಸಿ ಅಂತ ಹೇಳ್ಬಿಟ್ಟು ಹೇಳಿದ್ರು. ಯಾಕೆಂದರೆ ಆ ಅರ್ಜೆನ್ಸಿ ಅನ್ನೋ ವರ್ಡ್ ಯೂಸ್ ಮಾಡಿರೋ ಕಾರಣದಿಂದಾನೇ ನ್ಯಾಯಾಲಯ ಇವತ್ತು ಬೇಲನ್ನು ಕೊಟ್ಟಿರ್ತಕ್ಕಂಥದ್ದು. ಈ ಸಮಯದಲ್ಲಿ ಅವರು ಇವಾಗ ಸುಮಾರು ಹೊರಗಡೆ ಬಂದು ಆಲ್ಮೋಸ್ಟ್ ಅಲ್ಲಿ ಇಪ್ಪತ್ತು ದಿವಸ ಕಳೀತಾ ಇದ್ದರೆ ಕೂಡ ಆಪರೇಷನ್ ಯಾಕೆ ಆಗಲಿಲ್ಲ ಅನ್ನೋವಂಥದ್ದು ನ್ಯಾಯಾಲಯಕ್ಕೆ ಇವಾಗ ನ್ಯಾಯಾಲಯ ಒಂದು ಕಂಡೀಷನ್ ಇನ್ನೊಂದು ಹಾಕಿತ್ತು. ಪ್ರತಿ ಹಂತ ಹಂತದ ಅವರ ಆರೋಗ್ಯದ ವಿಚಾರ ವಿವರಣೆಯನ್ನು ವಾರ ವಾರವೂ ಸಲ್ಲಿಸಬೇಕು ಒಂದು ಲಕೋಟೆಯಲ್ಲಿ ಅಂತೇಳ್ಬಿಟ್ಟು ಹೇಳಿತ್ತು ನ್ಯಾಯಾಲಯ. ಆ ಒಂದು ಕಂಡೀಷನ್ನ ಆಧಾರದ ಮೇಲೆ ಇವತ್ತು ವಾರ ವಾರನೂ ಅವರ ಒಂದು ಹೆಲ್ತ್ ಪ್ರೋಗ್ರೆಸ್ ರಿಪೋರ್ಟನ್ನು ತರಿಸ್ಕೊತಾ ಇದೆ. ಈ ಒಂದು ಹೆಲ್ತ್ ರಿಪೋರ್ಟ್ಸ್ ಬರ್ತಾ ಇದ್ದಾಗ ಸರ್ಕಾರಕ್ಕೆ ಬರ್ತಾ ಇರ್ತಕ್ಕಂಥ ಮಾಹಿತಿಗೂ ಮತ್ತು ನ್ಯಾಯಾಲಯಕ್ಕೆ ಸಲ್ಲಿಸುವಂಥ ಮಾಹಿತಿಗಳಿಗೂ ಎಲ್ಲೋ ಒಂದು ರೀತಿಯಲ್ಲಿ ಮಿಸ್ ಮ್ಯಾಚ್ ಆಗತ್ತಾ ಅನ್ನುವಂಥ ಊಹೆ ಕೂಡ ಇರ್ತಕ್ಕಂಥದ್ದು. ಆದ್ದರಿಂದ ಇವತ್ತು ಎಲ್ಲೋ ಒಂದು ರೀತಿ ಸರ್ಕಮ್ಸ್ಟೆನ್ಸಸ್ ಇವತ್ತು ಅವರೇ ಏನು darshan ಅವರೇ ಕ್ರಿಯೇಟ್ ಮಾಡ್ಕೊಂಡಿರ್ತಕ್ಕಂಥ ಸರ್ಕಮ್ಸ್ಟೆನ್ಸಸ್ ಮೇಲೆ ಅವರ ಆರೋಗ್ಯ ಸಮಸ್ಯೆ ಅವರು ಇಲ್ವಾ ಅನ್ನೋವಂಥದ್ದು ಒಂದು ಎದ್ದು ಕಾಣುತ್ತೆ. ಯಾಕೆ ಅಂತಂದ್ರೆ ಇವತ್ತು ಇಮಿಡಿಯೇಟ್ ಆಪ್ರೇಷನ್ ಬೇಕು ಅಂದಾಗ ಯಾಕೆ ಆಪ್ರೇಷನ್ ಮಾಡಲಿಲ್ಲ ಒಂದು. ಎರಡನೇ ಇದು ಅವರು ಎಲ್ಲರನ್ನೂ ಭೇಟಿ ಮಾಡ್ತಾ ಇದ್ದಾರೆ, ಪಬ್ಲಿಕ್ಕನ್ನು ಭೇಟಿ ಮಾಡ್ತಾ ಇದ್ದಾರೆ. ಮೂರನೇದು ಅವರ ಸ್ನೇಹಿತರನ್ನ ಭೇಟಿ ಮಾಡ್ತಾ ಇದ್ದಾರೆ. ನಾಲ್ಕನೇದು ಅವರು ಹಾಸ್ಪಿಟಲ್ಲಿ ಆರಾಮಾಗಿ ಮಲಗಿರ್ತಕ್ಕಂಥ ಒಂದು ಕೆಲವೊಂದು ಫೋಟೋಗಳು ಹೊರಗಡೆ ಬಂದಿದೆ, ವಿಡಿಯೋಗಳು ಹೊರಗಡೆ ಬಂದಿದೆ. ಈ ರೀತಿ ಇರ್ತಕ್ಕಂಥ ಸಮಯದಲ್ಲಿ ನ್ಯಾಚುರಲಿ ಕೋ ಏನು ಕೋರ್ಟ್ಗೆ ಒಂದು ಅನುಮಾನ ಬರ್ತಕ್ಕಂಥದ್ದು ಮತ್ತು ಪ್ರಾಸಿಕ್ಯೂಷನ್ಗೆ ಒಂದು ಅನುಮಾನ ಬರ್ತಕ್ಕಂಥದ್ದು ಸಾಮಾನ್ಯ. ಇವತ್ತು ಪ್ರಾಸಿಕ್ಯೂಷನ್ ಅಂತಂದರೆ ಅದು ಇಡೀ ರಾಜ್ಯದ ಜನತೆಗೆ ಉತ್ತರವನ್ನು ಕೊಡಬೇಕಾಗತ್ತೆ. ಇದು ಇವಾಗ darshan ಪರ ವಕೀಲರು ದರ್ಶನ್ಗೆ ಮಾತ್ರ ಉತ್ತರವನ್ನು ಕೊಡಬೇಕಾದ್ರೆ, ಆದರೆ ಪ್ರಾಸಿಕ್ಯೂಷನ್ ಅನ್ನೋವಂಥ ಒಂದು ಇದು ಏನಿದೆ, ಗೌರ್ಮೆಂಟ್ ಸರ್ಕಾರ ಏನಿದೆ, ಅದು ಇಡೀ ರಾಜ್ಯದ ಜನತೆಗೆ ಉತ್ತರವನ್ನು ಕೊಡಬೇಕಾಗತ್ತೆ. ಈ ರೀತಿಯಲ್ಲೆಲ್ಲ ಪಬ್ಲಿಕ್ ಮೀಡಿಯಾದಲ್ಲೆಲ್ಲ ಬರ್ತಾ ಇದೆ, ಆರಾಮಾಗಿ ಓಡಾಡ್ಕೊಂಡಿದ್ದಾರೆ ಇವರು, ಹಾಸ್ಪಿಟ್ಲಲ್ಲಿ ಕೂಡ ಆರಾಮಾಗಿ ಜಾಲಿ ಮಾಡ್ತಾ ಇದ್ದಾರೆ, ಎಂಜಾಯ್ ಮಾಡ್ತಾ ಇದ್ದಾರೆ. ಈ ಕಾರಣದಿಂದ ಇವರು ಯಾಕೆ ಇವರು ಬೇಲ್ ಈ ರೀತಿ ಸುಳ್ಳು ಹೇಳಿದರೆ ಕೂಡ ಇದನ್ನು ಕ್ಯಾನ್ಸಲ್ ಮಾಡಬಾರ್ದು ಅನ್ನೋಂಥ ಒಂದು ಇದು. ಮತ್ತು ಸರ್ಕಾರದ ಮುಂದೆ ಇನ್ನೊಂದು ಒಂದು ನಾನು ಒಂದು ದೃಷ್ಟಿಕೋನದಲ್ಲಿ ಇವಾಗ ಪ್ರಸನ್ನ ಕುಮಾರ್ ಅವರ ಸ್ಟೇಜಲ್ಲಿ ನಾನಿದ್ದು ಮಾಡಬೇಕಾದ್ರೆ ನಾವು ಈ ರೀತಿಯಲ್ಲೂ ಯೋಚನೆ ಮಾಡ್ಬೋದು. ಏನು ಅಂತಂತಂದರೆ, ನಾಳೆ ದಿವಸ ಈ ಬೇಲನ್ನು ಇವಾಗ ಕೊಟ್ಟಿದ್ದಾರೆ, ಇವರು ಹೊರಗಡೆ ಇದ್ದಾರೆ, ಸಾಕ್ಷ್ಯಗಳ ಮೇಲೆ ಯಾವ ರೀತಿಯಾದಂಥ ಪ್ರಭಾವ ಬೀರ್ಬೋದು, ಸಾಕ್ಷ್ಯಗಳಿಗೆ ಏನಾದರೂ ಧಮಕಿ ಸಿಗತ್ತಾ, ಸಾಕ್ಷ್ಯಗಳನ್ನು ನಾಶ ಮಾಡುವಂಥ ಕೆಲಸಗಳು ಮಾಡಬಹುದಾ ಈಗ ಈ ಪರಿಸ್ಥಿತಿಯಲ್ಲಿ? ಈಗ ಆಲ್ರೆಡಿ ತಮಗೆ ಗೊತ್ತಿರ್ತಕ್ಕಂಥದ್ದು, ಈ ಕೇಸಲ್ಲಿ ದೊಡ್ಡ ಮಟ್ಟದ ಒಂದು ಇದು ಪ್ರಾಬ್ಲಮ್ ಆಗಿರ್ತಕ್ಕಂಥದ್ದು ಸಾಕ್ಷ್ಯನಾಶ. ಯಾಕೆ ಅಂತಂದರೆ ಕೊಲೆ ಮಾಡಿದ ನಂತರದಲ್ಲೇ ಇಮಿಡಿಯೇಟಾಗಿ ಬಾಡಿಯನ್ನು ತೆಗೆದುಕೊಂಡೋಗಿ ಸ್ಥಳ ಸ್ಥಳದಿಂದ ಬೇರೆ ಕಡೆಗೆ ತೆಗೆದುಕೊಂಡೋಗಿ ಬಿಸಾಕಿರ್ತಕ್ಕಂಥಾಗಿರ್ಬೋದು, ಸಾಕ್ಷಿಯನ್ನು ನಾಶ ಮಾಡ್ಲಿಕ್ಕಂತಾಗಿರ್ಬೋದು, ಆ ಸ್ಥಳದಲ್ಲಿರ್ತಕ್ಕಂಥ ಬ ಬ್ಲಡ್ಡನ್ನು ಒರೆಸೋಕೆ ಇದು ಮಾಡಿರ್ತಕ್ಕಂಥದ್ದು ಎಲ್ಲವೂ ಕೂಡ ಸಾಕ್ಷ್ಯ ನಾಶದ ನಾಶದ ಆಧಾರದ ಮೇಲೆ ಇರ್ತಕ್ಕಂಥದ್ದು. ಈ ಸಮಯದಲ್ಲಿ ಇರ್ತಕ್ಕಂಥ ಎಲ್ಲೋ ಒಂದೋ ಎರಡೋ ಮೂರೋ ನಾಲ್ಕು ಐದೋ ಕ್ಲೂಗಳನ್ನು ಮತ್ತು ಇರ್ತಕ್ಕಂಥ ಬೇರೆ ಸಾಕ್ಷಿಗಳನ್ನು ನಾಶ ಮಾಡಬಹುದು ಮತ್ತು ಪ್ರಭಾವವನ್ನು ಬೀರ್ಬೋದು. ಯಾಕೆಂದರೆ ಇವರು ಹೊರಗಡೆ ಇದ್ದಾಗ ಪ್ರಭಾವ ಬೀಳಕ್ಕೂ ಒಳಗಡೆ ಇದ್ದಾಗ ಪ್ರಭಾವ ಬೀಳಕ್ಕೂ ಭಾಳ ದೊಡ್ಡ ಮಟ್ಟದಲ್ಲಿ ಅಂತ ಇರ ಇದು ಇದು ಡಿಫ್ರೆನ್ಸ್ ಇರುತ್ತೆ. ಮತ್ತು ಇಲ್ಲಿ ಅವ್ರಿಗೆ ಬೇಕಾದಂಥ ವ್ಯಕ್ತಿಗಳನ್ನು ಮಾತಾಡಲಿಕ್ಕೆ ಅನುಕೂಲ ಇದೆ, ಬೇಕಾದಂಥ ರಾಜಕೀಯ ವ್ಯಕ್ತಿಗಳು ಬಂದು ಅವ್ರ ಹತ್ರ ಮಾತು ಮಾತು ಮಾತುಕತೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಇವರು ಹೊರಗಡೆ ಇದ್ದಾಗ ಇವರಿಗೆ ಫೋನಿನ ಮೊದಲು ಈಗ ಜೈಲಲ್ಲಿ ಇದ್ದಾಗ ಏನಾಗುತ್ತೆ ಅಂದರೆ ಫೋನಲ್ಲಿ ಕಮ್ಯುನಿಕೇಷನ್ ನಿಮಗೆ ಸಿಗೋದಿಲ್ಲ. ಆದರೆ ಇಲ್ಲಿ ಹೊರಗಡೆ ಇದ್ದ ಕೂಡಲೇ ಬೇಲಲ್ಲಿ ಇವರು ಹೊರಗಡೆ ಇರೋ ಕಾರಣದಿಂದ ಫೋನಿನ ಕಮ್ಯುನಿಕೇಷನ್ ಕೂಡ ಭಾಳ ಈಸಿ ಆಗುತ್ತೆ. ಇವೆಲ್ಲವನ್ನು ಗಮನದಲ್ಲಿಟ್ಟುಕೊಂಡು ಮೋಸ್ಟ್ಲಿ ಪ್ರಾಸಿಕ್ಯೂಷನ್ ಇವತ್ತು ಸುಪ್ರೀಂ ಕೋರ್ಟ್ಗೆ ಒಂದು darshan ಅವರ ಇದನ್ನು ಬೇಲ್ನ interim bail, it is an interim bail, bail ಅಲ್ಲ, ರೆಗ್ಯುಲರ್ ಬೇಲ್ ಇನ್ನೂ ಬಾಕಿ ಇದೆ, ಬಾಕಿ ಅದರದ್ದು ಆರ್ಗ್ಯುಮೆಂಟ್ಸ್ ಬಾಕಿ ಇದೆ. ಬಾಕಿ ಇರುವಂಥ ಸಮಯದಲ್ಲಿ ರೆಗ್ಯುಲರ್ ಬೇಲನ್ನು ಕೂಡ ಇಂಟ್ರಿಮ್ ಬೇಲನ್ನು ಕೂಡ ಕ್ಯಾನ್ಸಲ್ ಮಾಡಿ ಅಂತ ಹೋಗ್ತಾ ಇರೋದ್ರಲ್ಲಿ ಯಾವುದೇ ರೀತಿಯಾದಂಥ ನಾವು ಅನುಮಾನ ಪಡಬೇಕು ಅಂತಿಲ್ಲ. ಯಾಕೆ ಅಂತಂದರೆ darshan ಅವರೇ ಅವರೇ ನಡ್ಕೊತಾ ಇರ್ತಕ್ಕಂಥ ರೀತಿ, ಅವರ ಒಂದು ವಿಡಿಯೋಗಳಾಗಿರ್ಬೋದು, ಫೋಟೋಗಳಾಗಿರ್ಬೋದು ಹೊರಗಡೆ ಬರ್ತಾ ಇರೋದನ್ನು ಗಮನದಲ್ಲಿ ಇಟ್ಕೊಂಡಾಗ ನಮಗೆ ಪ್ರತಿಯೊಬ್ಬ ಪಬ್ಲಿಕ್ಗೆ, ನಾನೊಬ್ಬ ವಕೀಲನಾಗಿ ನಾನು ಅದನ್ನು ಪರಾಮರ್ಶೆ ಮಾಡೋದಕ್ಕಿಂತ ಹೆಚ್ಚಾಗಿ ಒಬ್ಬ ಕಾಮನ್ ಮ್ಯಾನ್ ಆಗಿ ಅದನ್ನು ಪರಾಮರ್ಶೆ ಮಾಡಿದ್ರೆ, ಅದನ್ನು ನಾನು ತೂಗಿಸಿ ನೋಡಿದಾಗ, ನನ್ನ ಕಣ್ಣಿನ ಇದರಲ್ಲಿ ನಾನು ಅದನ್ನು ನೋಡಿದಾಗ ಎಲ್ಲ ಒಂದು ರೀತಿಯಲ್ಲಿ ಸಾಮಾನ್ಯ ಜನರಿಗೆ ಒಂದು ನ್ಯಾಯ ಮತ್ತು ಒಂದು ಪಬ್ಲಿಕ್ ಲೈಫಲ್ಲಿ ಇರ್ತಕ್ಕಂಥ ವಿ ಐ ಪಿಗಳಿಗೆ ವಿ ಐ ಪಿಗಳಿಗೆ ಮತ್ತು ಏನು ಈ ಸೆಲೆಬ್ರಿಟೀಸ್ ಇದ್ದಾರೆ ಅವ್ರಿಗೊಂದು ನ್ಯಾಯನ ಅನ್ನುವಂಥದ್ದು ಎದ್ದು ಕಾಣುತ್ತೆ. ಅದರಿಂದ ಇವತ್ತು darshan ಅವರ ಬೇಲ್ಗೆ ಏನು ಇಂಟ್ರಿಮ್ ಬೇಲ್ನ ಕ್ಯಾನ್ಸಲ್ ಮಾಡೋಕ್ಕೆ ಹೋಗಿದ್ದಾರೆ, ಅದು ಈ ಆಧಾರಗಳ ಮೇಲಿದೆ. ಮತ್ತು ಸುಪ್ರೀಂ ಕೋರ್ಟ್ ಇದನ್ನು ಗಣನೆಗೆ ತೆಗೆದೋಗ್ತಾ ಅನ್ನುವಂಥ ಒಂದು ಪ್ರಶ್ನೆ ನಮಗೆ ಬರ್ಬೋದು, ಉದ್ಭವ ಆಗುತ್ತೆ ಕಾಮನ್ ಆಗಿ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.